Praise the Lord, hallelujah. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ದೇವಜನರೇ, ಈ ದಿನ ನಮ್ಮೆಲ್ಲರಿಗೂ ಆರೋಗ್ಯ ಕೊಟ್ಟು, ಆಯುಷ್ಯನ ಕೊಟ್ಟು, ದೇವರು ಬಹುಭದ್ರವಾಗಿ ಕಾಪಾಡಿ, ರಾತ್ರಿಯಲ್ಲಿ ಒಳ್ಳೆ ನಿದ್ರೆಯನ್ನು ಕೊಟ್ಟು, ಬೆಳಗಿನ ಜಾವದಲ್ಲಿ ಒಳ್ಳೆಯ ಆರೋಗ್ಯವಂತರಿಗೂ ಜೀವನ ಸಂಖ್ಯೆಯಲ್ಲಿ ಇಟ್ಟದಕ್ಕಾಗಿ ನಾವು ದೇವರಿಗೆ ಮೊದಲನೇದಾಗಿ ಸ್ತೋತ್ರ ಮಾಡಬೇಕು ಪ್ರಿಯರೇ. ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ಒಂದು ದಿನವನ್ನು ಪ್ರಾರಂಭಿಸೋಣ. ಪ್ರೀತಿಯಿಂದ ನಿಮ್ಮನ್ನ ಪ್ರೀತಿಯಿಂದ ನಿಮ್ಮನ್ನ ವಾಕ್ಯವನ್ನು ಧ್ಯಾನ ಮಾಡೋದಕ್ಕೆ ಆಹ್ವಾನಿಸ್ತಿದ್ವಿ ಆಹ್ವಾನಿಸ್ತಿದ್ವಿ. ಪ್ರೀತಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೆರೆಮೀಯನ ಗ್ರಂಥ ಮೂರನೇ ಅಧ್ಯಾಯ ಅದರ ಹದಿನೈದನೇ ವಚನವನ್ನು ನಾವು ನೋಡೋಣ ಪ್ರಿಯರೇ. ಇಲ್ಲಿ ಏನು ಯಾಕೆ ಎಂದಾಗಿ ನೋಡಿದ್ರೆ ಪ್ರಿಯ ದೇವಜನರೇ, ಓದ್ತೀನಿ ಕೇಳಿಸ್ಕೊಳ್ರಿ. ಯೆರೆಮೀಯನ ಗ್ರಂಥ ಮೂರನೇ ಅಧ್ಯಾಯ ಹದಿನೈದನೇ ವಚನ. ಇದಲ್ಲದೆ ನನ್ನ ಮನಸ್ಸು ಒಪ್ಪುವ ಪಾಲಕರನ್ನು ನಿಮಗೆ ದಯಪಾಲಿಸುವೆನು, ಅವರು ನಿಮ್ಮನ್ನು ಜ್ಞಾನ ವಿವೇಕಗಳಿಂದ ಪೋಷಿಸುವರು. ನೀವು ದೇಶದಲ್ಲಿ ಹೆಚ್ಚಿನ ವೃದ್ಧಿಗೆ ಬಂದಿರುವಾಗ ನಾನು ಇನ್ನು ಯೆಹೋವನ ನಿಬಂಧನೆ ಮಂಜೂಷವು ಪ್ರಸ್ತಾಪವಿರದು. ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ದೇವರ ವಾಕ್ಯ ಏನ್ ಹೇಳ್ತಂದ್ರೆ, ಇದಲ್ಲದೆ ನನ್ನ ಮನಸ್ಸು ಒಪ್ಪುವ ಪಾಲಕರನ್ನು ನೀವು ಕೇಳಿಕೊಂಡ್ರೆ, ಇವತ್ತು ನಮಗೆ ಸರಿಯಾದ ಪಾಲಕರು ಅನ್ನೋದು ಬೇಕು ಪ್ರಿಯರೇ. ಪಾಲಕರು ಇಲ್ಲ, ಸರಿಯಾದ ಪಾಲಕರು ಇಲ್ಲದೆ ಅನೇಕರು ಇವತ್ತು ತತ್ತರಿಸ್ತಿದ್ದಾರೆ. ಆತ್ಮಿಕವಾಗಿಯೂ ಅಷ್ಟೇ, ರಾಜಕೀಯವಾಗಿಯೂ ಅಷ್ಟೇ, ನಮಗೆ ವೈಯಕ್ತಿಕವಾಗಿಯೂ ಅಷ್ಟೇ. ಅನೇಕ ಪಾಲಕರು ಇವತ್ತು ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ನಡೆಸ್ತಾ ಇಲ್ಲ, ಸರಿಯಾದ ಪಾಲಕರು ನಮಗೆ ಸಿಗ್ತಾ ಇಲ್ಲ. ಅದರಿಂದಲೇ ಇವತ್ತು ಅನೇಕರು ಅನೇಕ ವಿಧದಲ್ಲಿ ದಾರಿ ತಪ್ಪಿ ಹೋಗ್ತಿದ್ದಾರೆ. ದೇವರ ಮೇಲೆ ನಂಬಿಕೆ ಕಡಿಮೆ ಆಗ್ತದೆ, ಭಯ ಭಕ್ತಿ ಕಡಿಮೆ ಆಗ್ತದೆ, ಪಾಪ ಜಾಸ್ತಿ ಆಗ್ತದೆ, ಕೆಟ್ಟತನ ನೀಚತನ ಜಾಸ್ತಿ ಆಗ್ತದೆ. ಅದರಿಂದ ಪ್ರಿಯ ದೇವ ಜನರೇ, ಇಲ್ಲಿ ಯೆರೆಮೀಯನ ಮುಖಾಂತರವಾಗಿ ಕರ್ತನು ನಮ್ಮೊಟ್ಟಿಗೆ ಮಾತಾಡ್ತಿದ್ದಾನೆ. ಏನಂದ್ರೆ, ನೀವು ಒಪ್ಪುವ ನೀವು ಒಪ್ಪುವ ಅಂದ್ರೆ ನನ್ನ ಮನಸ್ಸು ಒಪ್ಪುವ ಪಾಲಕರನ್ನು ನಿಮಗೆ ದಯಪಾಲಿಸುವೆನು. ನನ್ನ ಮನಸ್ಸು ನಾವೆಲ್ಲ ಕೇಳಿಕೊಳ್ಳಬೇಕು. ಕೇಳಿಕೊಂಡ್ರೆ ಆತನ ಮನಸ್ಸಿಗೆ ಒಪ್ಪುವ ಪಾಲಕರನ್ನ ನಮ್ಮ ಮೇಲೆ ನೇಮಿಸ್ತಾರೆ. ನಮ್ಮ ಆತ್ಮಿಕವಾಗಿ ಆಯ್ತು, ನಮ್ಮ ಲೌಕಿಕವಾಗಿ ಕೂಡ ನಮಗೆ ಒಳ್ಳೆ ನಾಯಕರನ್ನ ಆರಿಸಿ ಆತನು ಕೊಡ್ತಾನೆ ಪ್ರಿಯರೇ. ಯಾಕಂದರೆ ನಮ್ಮ ಮೇಲೆ ಇರುವಂಥ ಅಧಿಕಾರಿಗಳು, ನಮ್ಮ ಮೇಲೆ ಇರುವಂಥ ನಾಯಕರುಗಳನ್ನ ದೇವರೇ ಆರಿಸ್ತದಾನೆ ಪ್ರಿಯರೇ. ಆದರೆ ನಾವು ಕೇಳಿಕೊಳ್ಳಬೇಕು, ಪ್ರತಿದಿನ ನಾವು ಕೇಳಿಕೊಳ್ಳಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ಚುನಾವಣೆ ಎದುರಿಸಲಿಕ್ಕಿದ್ದೇವೆ ಪ್ರಿಯರೇ. ಅದರಿಂದ ನಾವು ಈಗಿಂದ ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಒಳ್ಳೆ ನಾಯಕರು, ಒಳ್ಳೆ ಪೋಷಕರು, ಒಳ್ಳೆ ಒಳ್ಳೆ ನ ಮನುಷ್ಯರು ನಮ್ಮ ಮೇಲೆ ಆಳ್ವಿಕೆ ಮಾಡುವಾಗೆ ದೇವರು ಅನುಗ್ರಹಿಸಿಕೊಡ್ಲಿ, ಆರಿಸಿಕೊಡ್ಲಿ ಎಂದಾಗಿ ನಾವು ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಇವತ್ತು ಸಭೆಗಳಲ್ಲಿ ಕೂಡ ನಮ್ಮ ಆತ್ಮಿಕ ಜೀವಿತನ ಸರಿಯಾದ ರೀತಿಯಲ್ಲಿ ಪೋಷಿಸೋರಿಲ್ಲ, ಸರಿಯಾದ ರೀತಿಯಲ್ಲಿ ಕೊಂಡು ನಡೆಸ್ತೋರು ಇಲ್ಲ, ಸರಿಯಾದ ರೀತಿಯಲ್ಲಿ ನಮ್ಮನ್ನ ಗುರಿ ಮುಟ್ಟಿಸ್ತಾ ಇಲ್ಲ ಪ್ರಿಯರೇ. ಯಾಕಂದರೆ ಸರಿಯಾದ ಒಂದು ಫೌಂಡೇಶನ್, ಅಸ್ತಿವಾರವನ್ನ ಅವರು ಹಾಕ್ತಾ ಇಲ್ಲ. ಅದರಿಂದಲೇ ದೇವರು ಹೇಳ್ತಾನೆ, ನನ್ನನ್ನು ಕೇಳಿಕೋ, ಇದಲ್ಲದೆ ನನ್ನ ಮನಸ್ಸು ಒಪ್ಪುವ ಪಾಲಕರನ್ನು ನಿಮಗೆ ದಯಪಾಲಿಸುವೆನು, ಅವರು ನಿಮ್ಮನ್ನು ಜ್ಞಾನ ವಿವೇಕಗಳಿಂದ ಪೋಷಿಸುವರು. ಹಲ್ಲೆಲೂಯಾ. ಜ್ಞಾನ ವಿವೇಕದಿಂದ ಇವತ್ತು ಎಷ್ಟು ಜನರು ನಮ್ಮನ್ನ ಪೋಷಿಸ್ತಿದ್ದಾರೆ, ಎಷ್ಟು ಜನರು ಜ್ಞಾನ ವಿವೇಕದಿಂದ ಇವತ್ತು ನಮ್ಮನ್ನ ಆಳ್ವಿಕೆ ಮಾಡ್ತಿದ್ದಾರೆ. ಇವತ್ತು ನಮ್ಮನ್ನ ಆಳ್ವಿಕೆ ಮಾಡುವ ಜನರಿಗೆ, ನಾಯಕರುಗಳಿಗೆ ಎಷ್ಟರ ಮಟ್ಟಿಗೆ ಜ್ಞಾನದಿಂದಲೂ ವಿವೇಕದಿಂದಲೂ ನಡ್ಕೊಳ್ತಾರೆ. ನಾವು ನೋಡೋದು ಬಹಳ ಕಡಿಮೆ ಆಗ್ಬಿಟ್ಟಿದೆ ಪ್ರಿಯರೇ, ಬಹಳ ವಿರಳವಾಗ್ಬಿಟ್ಟಿದೆ ಪ್ರಿಯರೇ. ಅದರಿಂದ ಈ ಮುಂಚೆನೆ ವೇಳೆಯಲ್ಲಿ ದಿನವನ್ನು ಪ್ರಾರಂಭಿಸುವಾಗ ದೇವರ ಹತ್ರ ಕೇಳಿಕೊಳ್ಳೋಣ, ದೇವರೇ ನಿನ್ನ ಮನಸ್ಸಿಗೆ ಒಪ್ಪುವಂಥ ನಾಯಕರನ್ನ, ನಿನ್ನ ಮನಸ್ಸಿಗೆ ಒಪ್ಪುವಂಥ ಪೋಷಕರನ್ನ ನಮ್ಮ ಮೇಲೆ ಆಳ್ವಿಕೆ ಮಾಡುವಾಗೆ, ಸಭೆಗಳನ್ನ ನಡೆಸುವಾಗೆ, ಸಭಾಪಾಲಕರನ್ನಾಗಿ ಆತ್ಮಿಕವಾಗಿಯೂ ಲೌಕಿಕವಾಗಿಯೂ ನಮಗೆ ಅನುಗ್ರಹಿಸಿಕೊಡ್ರಿ ಎಂದಾಗಿ ನಾವು ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಪ್ರಾರ್ಥನೆ ಮಾಡೋದಾದ್ರೆ ಒಳ್ಳೆ ನಾಯಕರನ್ನ, ಒಳ್ಳೆ ಪೋಷಕರನ್ನ ನಮಗೆ ದೇವರು ಏರ್ಪಡಿಸ್ ಏರ್ಪಟ್ಟು ಮಾಡ್ತಾನೆ ಪ್ರಿಯರೇ. ಅದರಿಂದ ಪ್ರಿಯರೇ, ಮುಂಚಿನ ವೇಳೆ ಕಣ್ಣುಗಳ ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಂಡು ದೇವರನ್ನ ಕೇಳಿಕೊಳ್ಳೋಣ. ದೇವರು ನಮ್ಮನ್ನ ಸಹಾಯದಿಂದ, ತನ್ನ ಕೃಪೆಯಿಂದ ನಡೆಸಲಿಕ್ಕೆ ಶಕ್ತನಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ರಾಜ್ಯ, ನಿಮ್ಮ ವಾಕ್ಯವು ಹೀಗೆ ಹೇಳ್ತದೆ ಸ್ವಾಮಿ, ಇದಲ್ಲದೆ ನನ್ನ ಮನಸ್ಸಿಗೆ ಒಪ್ಪುವ ಪೋಷಕರನ್ನ ನಿಮಗೆ ಅನುಗ್ರಹಿಸ್ತೀನಿ ಅಂತ ಹೇಳ್ದ ನನ್ನ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ನಮ್ಮ ಆತ್ಮಿಕವಾಗಿಯೂ ನಮ್ಮ ಕರ್ತನೆ ಲೌಕಿಕವಾಗಿಯೂ ಕರ್ತನೆ ಜೀವಿತವನ್ನು ಕರ್ತನೆ ಪೋಷಿಸೋದಕ್ಕೆ ಒಳ್ಳೆ ನಾಯಕರು ನಿಮ್ಮಿಂದ ನೇಮಿಸಲ್ಪಡಲಿ ಎಂದಾಗಿ ಕೇಳಿಕೊಳ್ತೀವಿ ಸ್ವಾಮಿ. ನೀವು ನೇಮಿಸಿಕೊಡ್ರಿ ಕರ್ತನೆ ಯೇಸು ಸ್ವಾಮಿ. ನಮ್ಮ ಮೇಲೆ ಯಾರೆಲ್ಲ ಅಧಿಕಾರಿಗಳಿದ್ರೋ ಅವರೆಲ್ಲರನ್ನು ಸ್ವಾಮಿ ನಿನ್ನ ಮನಸ್ಸಿಗೆ ಒಪ್ಪುವ ರೀತಿಯಲ್ಲಿ, ನಿನಗೆ ಮೆಚ್ಚುಗೆ ಉಳ್ಳ ರೀತಿಯಲ್ಲಿ ಸ್ವಾಮಿ ಮಾರ್ಪಡಿಸಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ನಾವೆಲ್ಲರೂ ಕೇಳಿಕೊಳ್ತೀವಿ ರಾಜ, ನಮ್ಮ ನಾಯಕರ ಮನಸ್ಸುಗಳನ್ನು ಮಾರ್ಪಡಿಸ್ರಿ, ನಮ್ಮನ್ನು ಆಳ್ವಿಕೆ ಮಾಡುವಂಥ ನಾಯಕರ ಮನಸ್ಸುಗಳನ್ನು ಮಾರ್ಪಡಿಸ್ರಿ, ನಮ್ಮ ಸಭಾ ನಾಯಕರನ್ನ, ಸಭಾಪಾಲಕರ ಮನಸ್ಸುಗಳನ್ನ ಮಾರ್ಪಡಿಸ್ರಿ ಕರ್ತನೆ. ನಿನಗೆ ಮೆಚ್ಚುವಂತೆ, ನಿನ್ನನ್ನು ಕರ್ತನೆ ಅಪ್ಪ ಮೆಚ್ಚುವಂತೆ, ನಿನ್ನನ್ನು ಮಹಿಮೆಪಡಿಸುವಂಥ ನಾಯಕರನ್ನ ನಮಗೆ ದಯಪಾಲಿಸಿಕೊಡ್ಬೇಕಾಗಿ ಪ್ರಭು ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಇನ್ನೂ ಹೆಚ್ಚಾಗಿ ನೀವು ಗಮನಿಸಿ ಶ್ರದ್ಧೆಯಿಂದ ಓದಿ ಇನ್ನೂ ಆಶೀರ್ವಾದಗಳನ್ನ ಪಡ್ಕೋಬೇಕಾಗಿ ನಿಮ್ಮನ್ನು ಪ್ರೀತಿಯಿಂದ ಕೇಳಿಕೊಳ್ತೀನಿ. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.